ಏನಪ್ಪ ಅಜಯ, ನಿಮ್ಮ ಅಪ್ಪರ ಬಾಯಿ ಊರೂರ್ಗ ಅಗಸ ಕೇಳಕತ್ತದ, ಹುಚ್ಚನಾಗಿನ ಕಡ್ದದನು ಏನಿದ?
ನೋಡ್ರಿ, ನಮ್ಮನ್ನು ಹೊಲಿಸ್ಬೇಕಂತ ಹೇಳಿ ಬೀಗರ್ನ ಕರ್ಸ್ಯಾನ.
ಬಾಯಿ ಮುಚ್ಚ್ರಿ, ಎಲ್ಲಾರು ಶಾಣಿರಿದ್ರಿ. ಅಲ್ಲೋ ಅಜಯ, ತಿಂದ್ರ ನೀ ತಿಂತಿ, ಇಲ್ಲದ್ರ ನಿಮ್ ತಮ್ಮ ವಿಜಯ್ ತಿಂತಾನ. ನಮಗೇನಾದ್ರೂ ಕೊಡ್ತೀರೇನಪ್ಪ? ಆ
ಮೇಷ್ಟ್ರಿ, ನೀವು ಹಿರಿಯರೆಲ್ಲ ದೇವರೆನ್ನುವೆ.
ಹಾ
ನೋಡಿ, ನಮ್ಮ ಪಾಲು ನಮಗೆ ಕೊಡಿಸುವಿರ?
ಪಾಳಂದ್ರೆ ಕಾಲು ಬಿಟ್ಟನು.
ಬಿಡು ಅಜಯ, ಇವನ ಬೆಂಬಲ ಕಟ್ಟಿ ಬರೋರು ಬಂದ್ ಬಿಡ್ಲೆ.
ಕಾಲು ಜಾಡ್ಸು ಕೈ ಜಾಡ್ಸು ಖರೆ ಆದ್ರೆ ಮಾತ್ರ ಮನೆಗೆ ಹೋದೆ. ಆಮೇಲೆ ದಸರು ದವಾಖಾನೆ ನೋಡತ್ರಿ ಪರಿಸ್ಥಿತಿ ಏನಾಗುತ್ತೈತೆ ಅಂತ.
ನಾ ಹೇಳಕತ್ತೀನಿ ಅಜಯ, ಅವನಿಗೆ ಬರೇ ಒಂದು ಕೈ ಹಚ್ಚ ಬರೀ, ಹಂಗಾದ್ರ ನಾನೇ ಕಚ್ಚಿ ಹಾಕಿ ನಿಲ್ತೀನಿ ಇಲ್ಲಿ.
ಏನಪ್ಪಾ ಮಾಸ್ತರ, ಇಷ್ಟು ದಿವಸ ಹಿಂಗಿದ್ದವ ಒಮ್ಮಿಂದೊಮ್ಮಲೆ ಆ ಕಡೆ ಹೋದ, ಏನಿದ್ರ ಗಮ್ಮತ್ತ?
ಅಲ್ಲ, ಹತ್ತಿದ ಬೆಂಕಿ ಕಡ್ಡಿ ಹಾಕಿದ್ರ ಮನೆ ಸುಡದೆ ಇರ್ತದೇನು? ಹಾ, ನಾವ್ ಮನಿ ಸುಡುದಿರಲ್ಲ. ವಿಜಯ, ಲೇ ವಿಜಯ,
ಹಾ ಹೇಳಿ ಸರ್.
ನಿಮ್ದು ಏನೇ ಇದ್ರ ಒಂದಿನ ಕೂಡಿ ಬಗ್ಸ್ ಮುಗಿಸುನಂತ ಆಯ್ತಲ್ಲ?
ಆಯ್ತಾಯ್ತು.
ನೋಡೋಣ ನಡಿ ಅಜಯ, ಇವರಿಲ್ಲಿದ್ದೇನು ಸಂಸಾರ ಇವರಿಲ್ಲಿದ್ದೇನೋ ಸಂಸಾರ ಮಾಡ್ತಾರೋ ಮಾಡ್ಲೆ.
ಮೂರ್ತಿ ಅವ್ರ, ಇಲ್ಲಿ ಏನು ಮಾತಾಡ್ಬೇಡ್ರಿ, ಮನೆ ಹೋಗು ನಡ್ರಿ.
ನೋಡಿ ಸುಧಾಕರ, ನನ್ನ ತಂದೆ ಸಾಯುವ ಮೊದಲೇ ಈ ಆಸ್ತಿ ಎರಡು ಭಾಗ ಮಾಡಿಕೊಟ್ಟಿದ್ದರೆ ನಮಗೆ ಇಂದು ಈ ಸ್ಥಿತಿ ಬರುತ್ತಿರಲಿಲ್ಲ. ಕೂಡಿ ಬಾಳಿರೆಂದು ಹೇಳಿ ಹೋದರು. ಇವರು ನಮ್ಮನ್ನು ಈ ರೀತಿಯಾಗಿ ನಮ್ಮ ಸತಿಪತಿಗಳಿಗೆ ಕಾಡು ಹತ್ತಿದ್ದಾರೆ. ವಿಜಯ, ದೇಶ ಸರ್ವನಾಶಕ್ಕೆ ಹೆಬ್ಬಾಗಲು ತೆಗೀತದೆ ಹೊರತು ಅದರಿಂದ ಯಶಸ್ವಿ ಪಡೆದವರೇ ಇಲ್ಲ. ನಿಷ್ಕಾಮ ರೈತನರ ನಾಡಿ ಒಳಗ ದೇಹದಿಂದ ನೀ ರಕ್ತ ಹರಿದ್ರ ಒಂದು ಮಾರುವ ಸಿಗ್ತೈತಿ ನೀನು ಬಯಸಿದ ಭಾಗ್ಯ.
ಅಣ್ಣ ಹೋಗ್ಲಿ ಬಿಡಣ್ಣ, ಬಂದೆ ಇವ್ರನ್ನ ಕರ್ಕೊಂಡು ಬಾ, ಊಟ ಮಾಡೋಣ.
ಹಸಿವಿಲ್ಲಮ್ಮ, ಹಸಿವಿಲ್ಲ. ನಾನು ಮರಳಿ ಊರಿಗೆ ಹೋಗಬೇಕು.
ಅಣ್ಣ ಇದೇನಣ್ಣ ಹಿಂಗ್ ಬರ್ತಿದಿ ಹಿಂಗ್ ಹೋಗ್ತಿದಿ, ಯಾವಾಗ ನೋಡು ಒಟ್ಟು ತುದಿಗಾಲಿ ಮಗ ನಿಂತು ಬಿಟ್ಟಿರ್ತೀಯಲ್ಲ.
ತಂಗಿ, ಇಲ್ಲಿ ಅವರಿಗೆ ತಾಯಿಯನ್ನು ಉಳಿತಿಲ್ಲಮ್ಮ. ನಾ ಎಲ್ಲಿದ್ದರೂ ಹೇಗಿದ್ದರೂ ನಡೀತಿತ್ತು. ವಿಜಯ ಮಾವ, ತಿಳಿದವನಿಗೆ ಹೆಚ್ಚೇನು ಹೇಳಲಾರೆ. ನನ್ನ ತಂಗಿ ಎಲ್ಲಾದರೆ ಎಳೆದರೆ ಎಬ್ಬಿಸಿ, ಎಲ್ಲಾದ್ರೂ ತಪ್ಪಿದರೆ ಎಚ್ಚರಿಸು ಮಾವ.
ಆಗಲ್ಲಪ್ಪ, ಆಗಾಗ ಬರ್ತೀನಿ.
ಅಣ್ಣ ಆಯ್ತಣ್ಣ, ಆಗಾಗ ಬರ್ತಾ ಇರಣ್ಣ. ಆಯ್ತಣ್ಣ.
ನೋಡಿ ಸುನಂದ, ಇದೆಲ್ಲ ರಾದ್ಧಾಂತ ನಡೆದಿರುವುದನ್ನು ನೋಡಿ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರ್ಬೇಕು.
ಚೇಚೆ, ಹಾಗೇನಿಲ್ಲ, ನೀವ್ ಹೇಗಂತೀರೋ ನಾನು ಕೂಡ ಹಾಗೆ ಅಂತೀನಿ.
ಅಲ್ಲ, ನಾನು ಸದಾ ನಿನ್ನ ಪಕ್ಕದಲ್ಲೇ ಇರ್ಬೇಕಂತೀನಿ.
ಓಹೋ, ಸದಾ ನನ್ನ ಪಕ್ಕದಲ್ಲಿರೋದಕ್ಕೆ ನೀವೇನು ಚಿಕ್ಕ ಮಗು ಅಲ್ಲ.
ಅಲ್ಲ, ತಾಯಿ ವಾತ್ಸಲ್ಯ, ಪ್ರೀತಿಯ ಸುಖ, ದಾಸಿಯ ಸೇವೆ ನೀಡುವಳು ನಿಜವಾದ ಹೆಣ್ಣು.
ನಾನ್ ತವ್ರ ಮನೆಗೆ ಹೋದ್ರೆ?
ಹೋಗು, ಹೇಗೆ ಹೋಗ್ತೀವಿ ಹೋಗು, ನಿನ್ನ ಕಾಲು ಮುರಿದು ಬಿಡ್ತೀನಿ. ಅಲ್ಲೇ ಮತ್ತೆ ನಗುವೆ ಅಲ್ಲ.
ಅಲ್ಲ ರೀ, ನೀವೆಂತ ಭಾವನಾ ಜೀವಿರಿ. ನಿಜವಾಗ್ಲೂ ನಿಮ್ಮನ್ನ ಕೈ ಹಿಡಿದ ನಾನೇ ಅದೃಷ್ಟವಂತೆ. ನೋಡಿ, ಈ ನಿಮ್ಮ ಮಾತು ಕೇಳಿದ್ರೆ ನನಗೆ ಮುತ್ತಿನ ಹಾರದಂತೆ ಆಗ್ತಾ ಇದೆ. ಮುತ್ತಿನ ಹಾರಕ್ಕೆ ದಾರ ನಾನಾಗಿ, ಸೋರುವ ಈ ನಿಮ್ಮ ಮನೆ ಮಾಳಿಗೆಗೆ ಮಣ್ಣಾಗಿ, ಇನ್ನು ಕಪ್ಪಾದ ಈ ಸುಣ್ಣಕ್ಕೆ ಬಣ್ಣ ಹಚ್ಚಿ ಬಣ್ಣ ಬಣ್ಣದ ಹೂಗಳನ್ನು ಮುಡಿಯುವ ಹೆಣ್ಣು ನಾನಾಗ್ತೀನಿ.
ನೋಡು ಸುನಂದ, ನಿನಗಾಗಿ ಈ ಜೀವನ ಅಷ್ಟೇ ಅಲ್ಲ, ಜೀವ ಬೇಕಾದರೂ ಕೊಡುತ್ತೇನೆ.
ಆಹಾ, ನೋಡಿ, ಅತಿಯಾದ ಪ್ರೀತಿ ಸರಿಯಲ್ಲ. ಹೀಗೆ ಅತಿಯಾಗಿ ಪ್ರೀತಿ ಮಾಡಿದ ಶ್ರೀರಾಮಚಂದ್ರ ಸೀತಾ ಮಾತೆ ಏನಾದ್ರೂ ಗೊತ್ತಾ?
ಚಾಡಿಕೋರರ ಮಾತು ಕೇಳಿ ರಾಮ ರಾಡಿಯಾದ.
ಹಾ, ರಾಡಿಕೋರರು ಈ ಜಗದಲ್ಲಿ ಬಹಳ ಇದ್ದಾರೆ. ಅದಕ್ಕಾಗಿ ನಾವು ಎಚ್ಚರದಿಂದ ಇರಬೇಕೆಂಬುದು ನಮ್ಮ ಪ್ರಯತ್ನ ಪಡಬೇಕು.
ನೋಡು ಸುನಂದ, ಕನಸಿನಲ್ಲಿ ನಾನೆಲ್ಲ ದೂರ ತಳ್ಳಲ್ಲ. ಬಾ, ಈ ನನ್ನ ಸವಿಮಾತಿನ ನೆನಪಿಗಾಗಿ ನಿನ್ನ ಬೆರಳಿಗೆ ಈ ಉಂಗುರವನ್ನು ತೊಡಿಸುತ್ತೇನೆ. ಬಾಯಿ.
ನೋಡಿ, ದುಶ್ಯಸನ ಶಕುಂತಲೆಗೆ ಈ ಉಂಗುರವನ್ನು ನೀಡಿ ಅವಳನ್ನು ಮರ್ತೇ ಬಿಟ್ನಂತೆ.
ಹಾಗೇನಿಲ್ಲ, ಕತ್ತಲಲ್ಲೂ ನಿನ್ನ ನಾನು ದೂರ ತಳ್ಳಲ್ಲ. ಬಾ, ನಮ್ಮ ಸವಿಮಾತಿನ ನೆನಪಿಗಾಗಿ ನಿನ್ನ ಬೆರಳಿಗೆ ಉಂಗುರವನ್ನು ತೊಡಿಸುತ್ತೇನೆ.
ಬನ್ನಿ, ಹಾಗಾದ್ರೆ ಈ ಸಂದರ್ಭದಲ್ಲಿ ಒಟ್ಟಿಗೆ ಕೂಡಿ ಹಾಡನಾದ್ರೂ ಹಾಡೋಣ.
ಬಾಯಿಗೆ.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವನ ಪ್ರೇರಣೆ.
ಅದೇ ನಾನು ಅದನ್ನೇ ಹೇಳ್ಬೇಕಂದಿದ್ದೆ. ನಡೀರಿ ಹೊಲಕ್ಕೆ ಹೋಗೋಣ.
ಮುತ್ತಿನಂತ ಮಾತೊಂದು ಗೊತ್ತೇನಮ್ಮ ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು. ಮುತ್ತಿನಂತ ಮಾತೊಂದು ಗೊತ್ತೇನಮ್ಮ ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು. ಮಗಳ, ನಿನ್ನ ಮಾವ ಆಗ್ಬೇಕಂತ ಹೇಳಿದಲ್ಲ, ಇದೇ ಅವ್ರ ಮನೆ.
ಇದೇನಪ್ಪ ಇದು ಹಾಳು ದೇಗುಲದಂತಿದೆಯಲ್ಲ ಇದು?
ಹೌದು ಮಗಳ, ಈ ಹಾಳು ದೇಗುಲವನ್ನು ನಿನ್ನ ಶಕ್ತಿ ಸಾಮರ್ಥ್ಯದಿಂದ ಮೇಲೆತ್ತಬೇಕು ಮಗಳ. ನೀನು ಮನಸ್ಸು ಮಾಡಿದ್ರೆ ಈ ಮನೆಯನ್ನು ನಿನ್ನ ಕೆರು ಕಿರುಬೆರಳಿನಲ್ಲಿ ತಿರುಗಿಸಬೇಕು, ಗೊತ್ತಾಯ್ತೇನ ಮಗಳ?
ಅಪ್ಪ, ನೀನು ಮನುಷ್ಯನ?
ಮಗಳ, ಮತ್ತೇನ್ ನನಗೇನ ಹಂದಿಗೇನ ತಿಳ್ಕೊಂಡು ಏನು ಪ್ರಾಣಿಗಳ ತಿಳ್ಕೊಂಡೇನು?
ಪ್ರಾಣಿಗಿದ್ದ ನಿಯತ್ತು ಕೂಡ ನಿನ್ನಲ್ಲಿಲ್ಲ. ಅವು ಮೇವು ತಿಂದ್ರು ಇನ್ನೊಬ್ಬರ ಜೀವನದಲ್ಲಿ ಬೇವು ಬೆರೆಸುವಂತ ನೀಚ ಕೃತ್ಯ ಎಂದಿಗೂ ಮಾಡಂಗಿಲ್ಲ.
ನೋಡು ಮಗಳ, ಬೇವು ಬೆರೆಸಿ ಬೆಲ್ಲ ಪಡಿಬೇಕು. ಈ ಮನೆಯಾಗ ಕಚ್ಚಾಡುವ ನಾಯಿಗಳದಾವ ಮಗಳ. ನೀನು ಈ ಮನೆಗೆ ಸೊಸೆಯಾಗಿ ಬಂದ ನಂತರ ತುಂಡು ರೊಟ್ಟಿ ಎಸೆತ ಸಂಪತ್ತು ಕಸಿತಾ ಹೋಗ್ಬೇಕು, ಗೊತ್ತೈತೇನ ಮಗಳ?
ಅಂದ್ರೆ ಹೆಣ್ಣಿನ ಶೀಲ ನಿನ್ನ ದೃಷ್ಟಿಯಲ್ಲಿ ರೊಕ್ಕಿನ ಚೀಲವಾಯ್ತೇನಪ್ಪ?
ಚುಪ್ ಮಗಳ, ಹೆಣ್ಣನ್ನ ಮತ್ತು ಮಾರಿ ಜೀವನ ಸಾಕೊಂಡ್ ಮಾಡಿ ಏನು? ಇಲ್ಲ ಮಗಳ, ನಾಲ್ಕು ಮಂದಿ ಮೆಚ್ಚುವಂತ ವರ ಹುಡುಕಿನಿ, ಸರಳ ಹೂವನ್ನ ಮತ್ತ.
ನೋಡಪ್ಪ, ಹೆಣ್ಣು ತನ್ನ ಮನ ಕೊಡುವುದು ಒಂದೇ ಒಂದು ಗಂಡಿಗೆ, ಅದು ಕೊಟ್ಟಾಗಿದೆ ನನ್ನ ಪ್ರೀತಿಯ ಜಗದೀಶನಿಗೆ.
ಮಗಳ, ಆ ಜಗ್ಗನ ಸುದ್ದಿ ತೆಗೆದೆ ಅಂದ್ರೆ ನಿನಗೆ ಹಗ್ಗ ತಗೊಂಡು ಕಟ್ಟೇ ಬಿಡ್ತೀನಿ. ಆ ಜಗ್ಗನಿಗೆ ಪ್ರೀತಿ ಇದೆಯೋ ನೀತಿ ಇದೆಯೋ, ಜೈಲೊಂದೇ ಅವನಿಗೆ ಗತಿ. ಅವ ನಮ್ಮನ್ನ ಎದುರು ಹಾಕೊಂಡು ಅವನ ತಂಗಿ ಏನಾದ್ರೂ ಗೊತ್ತದಿಲ್ಲ ಮಗಳ ನಿನಗೆ?
ಹಾ, ಗೊತ್ತು ಗೊತ್ತು. ಹದಗೆಟ್ಟ ಊರಲ್ಲಿ ಹಣೆ ಬರ ಬರೆಯುವ ಬ್ರಹ್ಮಗಳು ನೀವಾಗ್ಬಿಟ್ಟಿದ್ದೀರಿ. ಹದಿನಾರು ಮಂದಿಗೆ ಸೆರಗು ಹಾಕಿಸುವ ವೇಷೆ ನಿಮ್ಮ ದೃಷ್ಟಿಯಲ್ಲಿ ಒಳ್ಳೆಯವಳು ಆಗುತ್ತಾಳೆ. ತನ್ನ ಗಂಡನಿಗಾಗಿ ತನ್ನ ಶೀಲವನ್ನೇ ಮುಡಿಪಾಗಿಟ್ಟು ಬಂದ ಹೆಣ್ಣು ನಿಮ್ಮ ಕೈಯಲ್ಲಿ ಹೇಸಿನೂ ಆಗುತ್ತಾಳೆ. ಅಪ್ಪ, ಒಂದು ಮಾತು ಹೇಳುತ್ತೇನೆ, ನೆನಪಿನಲ್ಲಿಟ್ಟುಕೋ. ಈ ನಿನ್ನ ಕೆಟ್ಟ ಕಾರ್ಯ ನಿನ್ನನ್ನು ಒಂದಲ್ಲ ಒಂದು ದಿನ ಸುಟ್ಟು ಹಾಕುತ್ತದೆ ಎಂಬುದನ್ನು ನೆನಪಿಟ್ಟುಕೋ, ಇದು ಆ ದೇವರಾಣಿಗೆಯೂ ಸತ್ಯ.
ಸತ್ಯ ಸತ್ಯ ಮಗಳ, ಸತ್ಯ ಸತ್ಯ ಅಂತ ಹೇಳಿ ಹರಿಶ್ಚಂದ್ರ ಸ್ಮಶಾನಕ್ಕಾಯ್ದ. ಇನ್ನೊಬ್ಬರು ಸತ್ಯ ಸತ್ಯ ಅಂತ ಹೇಳಿ ಸತ್ಯವನ್ನು ಜೇಬಿನಲ್ಲಿ ಇಟ್ಕೊಂಡು ಓಡಿ ಹೋದ್ರು. ನೋಡು ಮಗಳ, ನೀ ಈಗ ಅಜಯನ ಮದುವೆ ಆಗ್ಲಕ್ ಒಪ್ಲಿಲ್ಲ ಅಂದ್ರ ನಿನ್ನ ತಾಯಿ ಹಣೆ ಐತ್ ನೋಡು ಮಗಳ. ಅದಕ್ಕೂ ಜರಕ ಒಪ್ಲಿಲ್ಲ ಅಂದ್ರ ನನಗ್ ಸ್ವಲ್ಪ ವಿಷ ಕೊಟ್ಬಿಡು, ಅದನ್ನು ಕುಡು, ನಾನು ಸತ್ತು ಬಿಡ್ತೀನಿ.
ಇಲ್ಲಪ್ಪ, ಹೆಣ್ಣಾಗಿ ಹುಟ್ಟಬಾರದಪ್ಪ, ಹುಟ್ಟಬಾರದು. ಮದುವೆಯಾಗುವ ಸ್ವಾತಂತ್ರ್ಯವೂ ಅವಳಿಗಿಲ್ಲ ಅಂದಮೇಲೆ ಮಹಾತ್ಮ ಗಾಂಧೀಜಿಯವರು ಕೊಡಿಸಿದ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾರಿಗೆ?
ನಮಸ್ಕಾರಪ್ಪ ಮಾವ.
ನಮಸ್ಕಾರ ನಮಸ್ಕಾರ.
ಆಹಾ, ನಾನ್ ನೋಡಿದ್ರೆ ಶೀಲಾ ಎಷ್ಟ್ ಸಣ್ಣವಳಿದ್ರಲ್ಲ, ಈಗ ದೊಡ್ಡವಳಾಗ್ಯಾಳ. ಯಾಕೆ ಮಾವ ಕಣ್ಣಾಗ ನೀರ್ ತಂದಾಳಲ್ಲ?
ಏನಿಲ್ಲಪ್ಪ ಅಜಯ, ಹೆಣ್ಣು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಅಳೋದಿಲ್ಲವನು, ಅದೇ ರೀತಿ ನನ್ನ ಮಗಳು ಸ್ವಭಾವ.
ಸುಖದಾಗಿಟ್ಟಾನ ದುಃಖ ಒಕ್ಕರ್ಸಿ ಬರತೈತೋ ಅಜಯ.
ಏನಿಲ್ರಿ ಮೂರ್ತಿಯವ್ರ, ನಮ್ ಮನಿ ಬೇರೆ ಅಲ್ಲ, ನಿಮ್ ಮನಿ ಬೇರೆ ಅಲ್ಲ. ಹುಡುಗಿ ಒಂದಿಷ್ಟು ದಿವ್ಸ ಹೊಂದ್ಕೊಳ್ಳಿ ಅಂತ ನಿಮ್ ಮನ್ಯಾಗ ತಂದು ಬಿಡಾಕತ್ತೀನಿ, ಇಲ್ಲ ಅಂದ್ರೆ ಹತ್ತಿನಂತ ಜಗ್ಗಿನ ಕಾಟ.
ನಮ್ಮ ಮನೆ ಒಳಗೆ ಕಾಲಿಡಿದ ಜಗ್ಗನ ತಕ್ಕತ್ತಲ್ಲ, ಇದು ಅರಮನೆ. ನಿಮ್ಮ ಮಗಳು ಇಲ್ಲಿ ಅರಗಿಡೆ ಆಗಿ ಬಿಸಿ ಅಡಿಗೆ ನೀಡಿ ಉಣಿಸಿದ್ದರೆ ಸಾಕು ಮಾವ.
ಆತಲ್ವಾ ಮಗಳ, ಮತ್ತೇನು ಬೇಕು ನಮಗ?
ಬೇಡಪ್ಪ ಬೇಡ, ಬತ್ತಿದ ಕೆರೆಗಿಂತ ಹನಿ ನೀರು ನೀಡುವ ವರದಿನೇ ಲೇಸು. ನನ್ನನ್ನು ಗರತಿ ಆಗ್ಲಿಕ್ಕೆ ಬಿಡಪ್ಪ, ಸುರತಿ ಮಾಡಬೇಡಪ್ಪ, ನಿನ್ನ ಕೈ ಮುಗಿದು ಕೇಳುತ್ತೇನೆ.
ಅಳಬೇಡ ಮಗಳ, ಅಳಬೇಡ. ಆ ಪಕ್ಕದ ಮನಿ ಆರ್ತಿನ ನೋಡು, ಪುಟ್ಟನನ್ನು ಬಿಟ್ಟು ರಘುಪತಿ ಸೇರಿ ಶಾಸಕಿ ಆದಳು. ಬಸವನವರ ತತ್ವಕ್ಕೆ ಇದುರು ಇಸು ಮಗಳೇ, ಕಳಬೇಕು ಕೊಲಬೇಕು ಉಸಿಯ ನುಡಿಯಲೇಬೇಕು ಮಗಳ. ಅಂತಸ್ತಿಗೆ ಆತ್ಮ ಒತ್ತಿ ಇಡಲೇಬೇಕು ಮಗಳ. ನಾ ಇನ್ನು ಊಟದ ಹೊತ್ತಿಗೆ ಹೋಗಿ ಬರ್ತೀನಿ, ಹೋಗಿ ಬರ್ಲಿ ಮಗಳ.
ಬೇಡಪ್ಪ, ನನ್ನನ್ನು ಬಿಟ್ಟು ಹೋಗ್ಬೇಡಪ್ಪ.
ಮೂರ್ತಿಯವರ ಅಜಯ್ ಅವರ ಹೋಗಿ ಬರ್ತೇನ್ರಿ.
ಅಜಯ,
ಹೇಳಿ ಅಪ್ಪಾಜಿ.
ಹೊತ್ತಾಯ್ತು, ನಾನಿನ್ನು ಹೊಲ ಕಡೆ ಹೋಗಿ ಬರ್ತೀನಿ. ಫಲ ಇದೆ ಅಂತ ಹೇಳಿ ಕೋಲಾಲ ಎಬ್ಬಿಸಬೇಡ. ಕಬ್ಬಿಣ ಕಾಯ್ದೆ ಎಂದು ತಿಳಿದಾಗ ಬಗ್ಗಿಸು. ನಿನ್ನ ಹಿಂದಿನ ವಿಚಾರಕ್ಕೆ ಅವಳನ್ನು ಒಪ್ಪಿಸು.
ಶೀಲಾ, ಈ ಮನೆಯ ಆಸ್ತಿ ಎಲ್ಲ ನನ್ನದು. ಇಪ್ಪತ್ತೈದು ಕೂರಿಗೆ ಆಸ್ತಿಗೆ ನಾನೇ ಒಡೆಯ.
ನೀನು ಇಪ್ಪತ್ತೈದೇಕೆ ನೂರು ಕುರಿಗೆ ಆಸ್ತಿಗೆ ಒಡೆಯನಾದರೆ ನನಗೇನು? ಕೊನೆಗೆ ನಿನಗೆ ಸಿಗೋದೇನು? ಸ್ಮಶಾನದಲ್ಲಿ ಮೂರಡಿ ಆರಡಿ ಜಾಗ ಒಂದೇ, ಅದನ್ನು ನೆನಪಿಸಿಕೋ.
ಶೀಲಾ, ನೀನು ನನ್ನನ್ನು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ.
ಅದರ ಅವಶ್ಯಕತೆ ನನಗಿಲ್ಲ.
ನಿನ್ನ ಪ್ರೇಮಿ ಜಗದೀಶನೊಬ್ಬ ಲೋಫರ್.
ತನ್ನ ತಿದ್ದುಕೊಳ್ಳದೆ ಇನ್ನೊಬ್ಬರಿಗೆ ಬುದ್ಧಿ ಹೇಳುವವನು ಒಬ್ಬ ಹಾಪರ್.
ಶೀಲಾ, ಕಿರಕಿರಿಸಬೇಡ. ನಾಳೆ ಆಗುವುದು ನಾನೇ ನಿನ್ನ ಗಂಡ.
<laughs> ಕಂಡ ಕಂಡ ಹೆಣ್ಣಿಗೆ ಹೆಂಡತಿ ಅಂತ ಕರೆಯುವನು ನಿಜಕ್ಕೂ ನೀನೊಬ್ಬ ಭಂಡ. ನೋಡು, ತಂಗಿಯನ್ನು ತಾಯಿಯನ್ನು, ಆ ಮಾತಿಗೊಂದು ಗಂಧವಿದೆ.
ಮೈ ತುಂಬಿದ ಹೆಣ್ಣಿಗೆ ಆ ಒಂದು ಹೆಣ್ಣೆಂದರೆ ಒಂದು ಆಟಿನ ಚೆಂಡಿನಂತೆ.
ಕೈಯಲ್ಲಿ ಹಿಡಿದ ಚೆಂಡು ಗೋಡೆಗೆ ಬೀಸಿದರೆ ಅದು ಬಡಿಯುವುದು ನಮ್ಮ ಮುಖಕ್ಕೆ.
ಶೀಲಾ, ಹೆಣ್ಣಿಗೆ ಬೇಕಾದುದು ತಾಳಿ. ಆ ತಾಳಿಗೆ ಹೇಳಿ ಮಾಡಿಸಿದಂತವರೇ ನಾನಿರುವಾಗ ಒಲ್ಲೆಂದರೆ ನೀ ಉಣ್ಣುವ ಎಡೆ ಹೊತ್ತಂತೆ.
ಕತ್ತಿ ಸತ್ತು ಬಿದ್ದ ಆ ನಿನ್ನ ಎಡೆ ನನ್ನ ಕಾಲಿಗೆ ಹತ್ತಿರುವ ಹುಡಿಯ ಸಮಾನ.
ಹುಡುಗಿ, ಬೀಸು ನುಡಿಯಬೇಡ. ನೀನು ಒಂದು ಮುತ್ತು ನೀಡಿದರೆ ಸಾಕು, ಪ್ರತಿಯಾಗಿ ಸಾವಿರ ಮುತ್ತು ಕೊಡುವೆ ಚಿನ್ನ.
ನೋಡು ಅಜಯ್, ಪ್ರೀತಿ ಪ್ರೇಮವನ್ನು ಕೊಂಡು ತರುವುದು ಅಲ್ಲ, ಒತ್ತಾಯದಿಂದ ಪಡೆಯುವುದು ಅಲ್ಲ. ಅದು ಒಂದು ಗಂಡು ಹೆಣ್ಣಿಗಳ ಹೃದಯದಿಂದ ಹೊರಹೊಮ್ಮುವ ಸಂಮೋಹಿನಿ.
ನಿನ್ನ ಮೋಹಿನಿ ರೂಪವೇ ನನ್ನ ಸಮೋಹಿನಿಗೊಳಿಸಿದೆ ಚಿನ್ನ.
You rascal! ಈಗ ದಿಗ್ಭ್ರಮೆಗೊಳಿಸಿತಲ್ವೇ?
ಕೆನ್ನೆಗೆ ಹೊಡೆದರೆ ಏನು, ಕಣ್ಣೆಂಬುದೇ ಇಲ್ಲ ಕಾಮಕ್ಕೆ.
ಏಯ್ ನೀಚ, ನನ್ನ ಮೈ ಮೇಲೆ ಏರಿ ಬರಬೇಡ. ಹೆಣ್ಣೊಂದು ವೀಣೆ ಇದ್ದ ಹಾಗೆ ಸಿಡಿಲ್ಗೊಂಡ್ರೆ ರುದ್ರ ವೀಣೆಯಾಗುತ್ತಾಳೆ. ಎಚ್ಚರದಿಂದ ಮಾತನಾಡು.
ರುದ್ರ ವೀಣೆಯಾದರೂ ಸರಿ, ನನ್ನ ಕಾಮ ಚಿತ್ರೇಕವಾಗಲಾರದು.
ದಾರುಣ ಸ್ಥಿತಿ ತಂದು ಕುಡುಗೋಲಿನಿಂದ ಮರಣ ಹೊಂದಬೇಡ. ಮಾನವ ಕುಲಕ್ಕೆ ಜನ್ಮ ಕೊಟ್ಟ ಹೆಣ್ಣು ತನ್ನ ತಾಯಿತನಕ್ಕೆ ಕುಂದು ಬಂದಾಗ ಕೊಂದು ಹಾಕಲು ಸಿದ್ಧಳಾಗುತ್ತಾಳೆ ಅದೇ ಹೆಣ್ಣು.
ಕ್ಷಮಿಸು ಶೀಲಾ, ನಿನ್ನ ಶೀಲದ ಪಾವಿತ್ರ್ಯ ನನ್ನ ಕಣ್ಣಿಗೆ ಭಾವರಿಸಿತು.
ಇಲ್ಲ ಇಲ್ಲ,
ಬಾ ಶೀಲಾ.
ಪಾಪಿ, ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟೆ. ಅವ್ವ, ಅದೆಂತ ಗಂಡನಿಗೆ ಹೆಂಡತಿಯಾಗಿ ನನಗೆ ಮಗಳೆಂದು ಜನ್ಮ ಕೊಟ್ಟೆಯವ್ವ ನೀನು. ಜನ್ಮ ಕೊಡುವಾಗಲೇ ನನಗೆ ಗಂಡು ಜನ್ಮ ಕೊಟ್ಟಿದ್ರೆ ಇಂಥ ಹೇಡಿಗಳನ್ನು ನನ್ನ ಕಾಲಲ್ಲಿ ತುಳಿದು ಹಾಕಿ ಬಿಡುತ್ತಿದ್ದೆ. ಆದ್ರೆ ಆದ್ರೆ ನಾನು ಹೆಣ್ಣು ಹೂವವ್ವ, ಹೆಣ್ಣು ಹೂವು. ನನ್ನ ನನ್ನನ್ನು ಈ ಕಟುಕ ನನ್ನ ಬಾಳನ್ನೇ ಹಾಳು ಮಾಡಿಬಿಟ್ಟ.
ಶೀಲಾ, ಕಳೆದುದನ್ನೇ ಕಳೆದುಕೊಂಡಲ್ಲೇ ಹುಡ್ಕೋಣ. ಬಾ ಶೀಲಾ, ಹೋಗೋಣ.